ನಮಸ್ಕಾರ ಸ್ನೇಹಿತರೆ, srushree ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಭಾರತೀಯ ಪುರಾಣಗಳಲ್ಲಿ ಪ್ರತಿಯೊಂದು ಕಥೆಯೂ ಒಂದು ಜೀವನ ಪಾಠವನ್ನು ಕಲಿಸುತ್ತದೆ. ಇಂದು ನಾವು ದಶಾವತಾರಗಳ ಸರಣಿಯನ್ನು ಆರಂಭಿಸುತ್ತಿದ್ದೇವೆ. ಭಗವಾನ್ ವಿಷ್ಣುವು ಭೂಮಿಯನ್ನು ರಕ್ಷಿಸಲು ತಾಳಿದ ಮೊದಲ ಅವತಾರವೇ ಮತ್ಸ್ಯಾವತಾರ. ಇದು ಕೇವಲ ಒಂದು ಮೀನಿನ ಕಥೆಯಲ್ಲ, ಇಡೀ ಜೀವ ಸಂಕುಲದ ಉಳಿವಿನ ಕಥೆ. ಬನ್ನಿ, ಇಂದಿನ ಮೊದಲ ಎಪಿಸೋಡ್ ಆರಂಭಿಸೋಣ.
ಕಾಲಚಕ್ರ ಉರುಳುತ್ತಿತ್ತು. ಸೃಷ್ಟಿಕರ್ತ ಬ್ರಹ್ಮದೇವನಿಗೆ ಒಂದು ಹಗಲು ಮುಗಿದು ವಿಶ್ರಾಂತಿಯ ಸಮಯವಾಗಿತ್ತು. ಬ್ರಹ್ಮದೇವನು ನಿದ್ರೆಗೆ ಜಾರುತ್ತಿದ್ದಂತೆ ಅವನ ಮುಖದಿಂದ ಪವಿತ್ರವಾದ ನಾಲ್ಕು ವೇದಗಳು ಹೊರಬಂದವು. ಜಗತ್ತಿನ ಜ್ಞಾನದ ಸಂಕೇತವಾದ ಈ ವೇದಗಳ ಮೇಲೆ ಕಣ್ಣಿಟ್ಟಿದ್ದ ಹಯಗ್ರೀವ ಎಂಬ ರಾಕ್ಷಸನು ಗುಟ್ಟಾಗಿ ಬಂದು ಆ ವೇದಗಳನ್ನು ಕದ್ದನು. ಯಾರಿಗೂ ಸಿಗದಂತೆ ಅವನು ಸಮುದ್ರದ ಅತೀ ಆಳದಲ್ಲಿ ಹೋಗಿ ಅಡಗಿ ಕುಳಿತನು. ವೇದಗಳಿಲ್ಲದೆ ಜಗತ್ತಿನಲ್ಲಿ ಜ್ಞಾನ ನಶಿಸಿ ಅಧರ್ಮ ಮತ್ತು ಕತ್ತಲೆ ಆವರಿಸತೊಡಗಿತು. ಜ್ಞಾನ ನಶಿಸಿ ಅಧರ್ಮ ಮತ್ತು ಕತ್ತಲೆ ಆವರಿಸತೊಡಗಿತು.
ಇದೇ ಸಮಯದಲ್ಲಿ ಭೂಲೋಕದಲ್ಲಿ ದ್ರವಿಡ ದೇಶದ ರಾಜ ಸತ್ಯವ್ರತನು ಕೃತಮಾಲಾ ನದಿಯ ದಡದಲ್ಲಿ ತಪಸ್ಸು ಮಾಡುತ್ತಿದ್ದನು. ರಾಜನು ಪರಮಭಕ್ತ ಮತ್ತು ದಯಾಳುವಾಗಿದ್ದನು. ಒಂದು ದಿನ ಬೆಳಿಗ್ಗೆ ರಾಜನು ಸೂರ್ಯನಿಗೆ ಅರ್ಘ್ಯ ಅರ್ಪಿಸಲು ನದಿಯ ನೀರನ್ನು ಬೊಗಸೆಯಲ್ಲಿ ಎತ್ತಿಕೊಂಡಾಗ ಅವನ ಕೈಯಲ್ಲಿ ಒಂದು ಪುಟ್ಟ ಬಂಗಾರದ ಬಣ್ಣದ ಮೀನು ಕಾಣಿಸಿಕೊಂಡಿತು. ರಾಜನು ಅದನ್ನು ಮರಳಿ ನದಿಗೆ ಬಿಡಲು ಮುಂದಾದನು. ಆಗ ಆ ಮೀನು ಮನುಷ್ಯ ಧ್ವನಿಯಲ್ಲಿ ಮಾತನಾಡಲು ಆರಂಭಿಸಿತು.
ಹೇ ಮಹಾರಾಜ, ದಯವಿಟ್ಟು ನನ್ನನ್ನು ಈ ನದಿಗೆ ಬಿಡಬೇಡಿ. ಇಲ್ಲಿರುವ ದೊಡ್ಡ ದೊಡ್ಡ ಮೀನುಗಳು ನನ್ನನ್ನು ತಿಂದು ಹಾಕ್ತವೆ. ನನ್ನ ಪ್ರಾಣವನ್ನು ಉಳಿಸಿ, ನನಗೆ ನಿಮ್ಮ ಆಶ್ರಯ ನೀಡಿ.
ರಾಜನಿಗೆ ಆಶ್ಚರ್ಯವಾಯಿತು. ಮೀನು ಮಾತನಾಡುತ್ತಿದೆ ಎಂದರೆ ಅದು ಸಾಮಾನ್ಯ ಜೀವಿಯಲ್ಲ ಎಂದು ಅವನಿಗೆ ಅನಿಸಿತು. ದಯೆಯಿಂದ ರಾಜನು ಆ ಮೀನನ್ನು ತನ್ನ ಕಮಂಡಲದಲ್ಲಿ ಹಾಕಿಕೊಂಡು ಅರಮನೆಗೆ ತಂದನು. ಆದರೆ ಮರುದಿನ ಬೆಳಿಗ್ಗೆ ನೋಡುವಷ್ಟರಲ್ಲಿ ಆ ಮೀನು ಇಡೀ ಕಮಂಡಲವನ್ನೇ ಆವರಿಸುವಷ್ಟು ದೊಡ್ಡದಾಗಿತ್ತು. ರಾಜನು ತಕ್ಷಣವೇ ಅದನ್ನು ವಿಚಿತ್ರವೆಂದರೆ ಕೆಲವೇ ಕ್ಷಣಗಳಲ್ಲಿ ಮೀನು ಆ ಪಾತ್ರೆಯನ್ನೂ ಮೀರಿ ಬೆಳೆಯಿತು. ನಂತರ ಅದನ್ನು ಕೆರೆಗೆ ಹಾಕಿದರೂ ಮೀನು ಬೆಳೆಯುತ್ತಲೇ ಹೋಯಿತು. ಅಂತಿಮವಾಗಿ ರಾಜನು ಅದನ್ನು ಸಮುದ್ರಕ್ಕೆ ಹಾಕಲು ನಿರ್ಧರಿಸಿದನು.
ಸಮುದ್ರದ ಅಲೆಗಳ ನಡುವೆ ಆ ಮೀನು ದೈತ್ಯಾಕಾರವಾಗಿ ಬೆಳೆದು ನಿಂತಿತ್ತು. ರಾಜನಿಗೆ ಈಗ ಖಾತ್ರಿಯಾಗಿತ್ತು, ಇದು ಸಾಕ್ಷಾತ್ ಪರಮಾತ್ಮನ ಲೀಲೆ ಎಂದು. ಸತ್ಯವ್ರತ ರಾಜನು ಭಕ್ತಿಯಿಂದ ಮೀನಿನ ಮುಂದೆ ಕೈಮುಗಿದು ಕೇಳಿದನು, ಸ್ವಾಮಿ, ಇಂತಹ ಪವಾಡ ಮಾಡುತ್ತಿರುವ ನೀವು ಯಾರು? ನೀವು ನನ್ನನ್ನು ಯಾಕೆ ಹುಡುಕಿಕೊಂಡು ಬಂದಿದ್ದೀರಿ?
ಆ ದಿವ್ಯ ಮೀನು ರಾಜನಿಗೆ ನೀಡಿದ ಆ ಭಯಾನಕ ಎಚ್ಚರಿಕೆ ಏನು? ಜಗತ್ತಿನ ಮೇಲೆ ಬರಲಿರುವ ಮಹಾಪ್ರಳಯದಿಂದ ರಾಜನು ಹೇಗೆ ಪಾರಾಗುತ್ತಾನೆ? ತಿಳಿಯಲು ತಪ್ಪದೇ ನೋಡಿ ಮುಂದಿನ ಎಪಿಸೋಡ್. ನಮ್ಮ srushree ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಧನ್ಯವಾದಗಳು.